ಮೈಸೂರು ಪಾಕ್ ಹೆಸರು ಬಗ್ಗೆ ಅನೇಕ ತರ್ಕಗಳು, ವರದಿಗಳು ನಡೀತಾ ಇದೆ. ಆದರೆ ಮಾರ್ಕೆಟ್ನಲ್ಲಿ ಪರಿಶುದ್ಧ ತುಪ್ಪದಿಂದ ಮಾಡಿರುವಂಥ ಕನ್ನಡದ ನಂಬರ್ 1 ಬ್ರ್ಯಾಂಡ್ ನಂದಿನಿ ಮೈಸೂರು ಪಾಕ್ ಮುಂದೆ ಬೇರಾವ ಮೈಸೂರು ಪಾಕು ಇಲ್ಲ. ನೀವು ನಂದಿನಿಯವರ ಮೈಸೂರು ಪಾಕನ್ನು ಒಮ್ಮೆ ತಿಂದರೆ ನೀವು ನಿತ್ಯ ಮೈಸೂರು ಪಾಕನ್ನು ನಂದಿನಿಯಲ್ಲೇ ಖರೀದಿ ಮಾಡ್ತೀರಿ. ಇದು ನಮ್ಮ KMF product, ನಮ್ಮ ಕನ್ನಡ ನಾಡಿನ ಗೋ ಸಂಪತ್ತಿನ ಹಾಲುಗಳು, ಹೈನುಗಾರಿಕೆಯ ಹಾಲನ್ನು ಸಂಗ್ರಹಿಸಿ ಅದರಿಂದ ತೆಗೆದ ಪರಿಶುದ್ಧ ತುಪ್ಪದಲ್ಲಿ ಮಾಡಿದಂಥ ಒಂದು ಪ್ರಾಡಕ್ಟ್. ಇದನ್ನು ನೀವು ಖರೀದಿಸಿ ನಮ್ಮ ನಾಡಿನ KMFಗೆ ಹೆಚ್ಚಿನ ಬೆಂಬಲ ಕೊಡಿ ಅಂತ ಹೇಳ್ತೀನಿ. ಇದೊಂದು ಉತ್ಕೃಷ್ಟವಾದಂಥ ಮೈಸೂರು ಪಾಕ್. ನನಗೂ ಮತ್ತು ನನ್ನ ಶಂಭುರಾಮ್ಗೂ ಈ ಮೈಸೂರು ಪಾಕ್ ಅಂದರೆ ತುಂಬ ಇಷ್ಟ. ಇದರಲ್ಲಿ ತುಪ್ಪ ಇದೆ.